ನಮಸ್ಕಾರ ವೀಕ್ಷಕರೇ, ವಿಪಕ್ಷ ನಾಯಕ ರಾಹುಲ್ ಗಾಂಧಿ ವಿರುದ್ಧ ಮತ್ತೊಂದು ದೊಡ್ಡ ಆರೋಪ ಬಂದಿದೆ. ವೈರಿ ರಾಷ್ಟ್ರ ಪಾಕಿಸ್ತಾನದಿಂದ ಮಾವಿನ ಹಣ್ಣುಗಳು ರಾಹುಲ್ ಗಾಂಧಿ ಮನೆಗೆ ಸಪ್ಲೈ ಆಗ್ತಾ ಇರೋ ವಿಚಾರ ಬೆಳಕಿಗೆ ಬಂದಿದೆ. ಅಂದಹಾಗೆ ಇದೇನೋ ಊಹಾಪೋಹ ಅಲ್ಲ, ಬರೋಬ್ಬರಿ ಏಳು ಜನ ಕಾಂಗ್ರೆಸ್ ಎಂಪಿಗಳು ಪಾಕಿಸ್ತಾನದಿಂದ ಬಂದಿರೋ ಮಾವಿನ ಹಣ್ಣುಗಳನ್ನ ಸವಿದು ಸಿಕ್ಕಿ ಬಿದ್ದಿದ್ದಾರೆ. ಸದ್ಯ ಈ ಬಗ್ಗೆ ಹಲವು ಬಿಜೆಪಿ ನಾಯಕರು ಆರೋಪ ಮಾಡ್ತಾ ಇದ್ದು, ಭಾರತೀಯರಿಗೆ ಹೊಸ ಆತಂಕ ಶುರುವಾಗಿದೆ. ಮೊದಲೇ ಅಧಿಕಾರಕ್ಕಾಗಿ ಭಾರತದಲ್ಲಿ ದಂಗೆ ಎಬ್ಬಿಸೋದಕ್ಕೆ ರಾಹುಲ್ ಏನ್ ಬೇಕಾದ್ರೂ ಮಾಡ್ತಾರೆ ಅನ್ನೋ ಆರೋಪಗಳು ಇವೆ, ಕೆಲವೊಂದಕ್ಕೆ ಸಾಕ್ಷಿಗಳು ಇವೆ. ಇಷ್ಟೆಲ್ಲ ಇದ್ರೂ ರಾಜಾರೋಷವಾಗಿ ಇಂಥ ಕೆಲಸಗಳಿಗೆ ಕೈ ಹಾಕ್ತಾರೆ ಅಂದ್ರೆ ಅದ್ಯಾವ ಧೈರ್ಯ ಅನ್ನೋದು ಚರ್ಚೆ ಆಗ್ತಾ ಇದೆ. ಅಲ್ಲದೆ ಕೇವಲ ಮಾವಿನ ಹಣ್ಣುಗಳು ಮಾತ್ರ ಬರ್ತಾ ಇದೆಯಾ ಅಥವಾ ಬೇರೆ ಏನಾದ್ರೂ ಸೀಕ್ರೆಟ್ ವ್ಯವಹಾರ ನಡೀತಾ ಇದೆಯಾ ಅನ್ನೋ ನಿಟ್ಟಿನಲ್ಲೂ ಕೂಡ ಚರ್ಚೆಗಳಾಗ್ತಾ ಇವೆ. ಹಾಗಿದ್ರೆ ಏನಿದು ಪಾಕ್ ಮಾವಿನ ಹಣ್ಣಿನ ಕಹಾನಿ? ಈ ಗ್ಯಾಂಗ್ನಲ್ಲಿ ಯಾರೆಲ್ಲ ಇದ್ದಾರೆ? ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಸದಾ ಒಂದಲ್ಲ ಒಂದು ವಿವಾದದಲ್ಲಿ ಸಿಕ್ಕಿ ಬೀಳೋ ಶ್ರೀಯುತ ರಾಹುಲ್ ಗಾಂಧಿ ಮೇಲೆ ಲೋಕಸಭೆಯಲ್ಲಿ ಹೊಸ ಆರೋಪ ಬಂದಿದೆ. ಅದೇನಂದ್ರೆ, ಯಾವ ದೇಶದ ದುಷ್ಕರ್ಮಿಗಳು ದಿನ ಬೆಳಗಾದ್ರೆ ನಮ್ಮ ಹೆಮ್ಮೆಯ ಸೈನಿಕರ ಮೇಲೆ ದಾಳಿ ಮಾಡಿ ಕುತಂತ್ರವನ್ನ ನಡೆಸ್ತಾರೋ ಆ ದೇಶದಿಂದ ಮಾವಿನ ಹಣ್ಣನ್ನ ತರಿಸಿಕೊಳ್ತಾ ಇದ್ದಾರೆ ಅನ್ನೋದು. ಪಾರ್ಲಿಮೆಂಟ್ ಭವನದ ಎದುರೇ ಈ ವಿಚಾರವನ್ನ ಕೇಂದ್ರ ಸಚಿವ ಗಿರಿರಾಜ್ ಸಿಂಗ್ ಇಂಚಿಂಚಾಗಿ ಬಿಚ್ಚಿಡ್ತಾ ಇದ್ದಾರೆ. ರಾಹುಲ್ ಗಾಂಧಿಗೆ ಖುದ್ದು ಪಾಕಿಸ್ತಾನ ಎಂಬಸಿಯಿಂದ ಮಾವಿನ ಹಣ್ಣುಗಳು ಬರ್ತಾ ಇದೆ. ಈ ಹಿಂದೆ ಉತ್ತರ ಪ್ರದೇಶದ ಮಾವಿನ ಹಣ್ಣು ನನಗೆ ಇಷ್ಟ ಆಗೋದಿಲ್ಲ ಅನ್ನೋದನ್ನ ರಾಹುಲ್ ಗಾಂಧಿ ಹೇಳ್ತಾ ಇದ್ರು. ಆದ್ರಿಂದ ಭಾರತದಲ್ಲಿ ಇನ್ನೂ ಏನೇನೆಲ್ಲ ಇಷ್ಟ ಆಗೋದಿಲ್ಲ ಅನ್ನೋದನ್ನ ತಿಳಿದುಕೊಳ್ಳೋದು ಒಳ್ಳೇದು. ಮೋದಿಯನ್ನ ಅಧಿಕಾರದಿಂದ ಕೆಳಗಿಳಿಸಬೇಕು ಅನ್ನೋದು ರಾಹುಲ್ ಗಾಂಧಿಯ ಎಷ್ಟೋ ವರ್ಷಗಳ ಕನಸು. ಈಗ ಅದಕ್ಕಾಗಿ ಪಾಕಿಸ್ತಾನದ ಸಹಾಯ ಏನಾದ್ರೂ ಪಡೀತಿದ್ದಾರಾ ಅನ್ನೋದನ್ನ ತಿಳ್ಕೊಳ್ಬೇಕು. ಅವರದ್ದು ಹಾಗೂ ಪಾಕಿಸ್ತಾನದ ನಡುವೆ ಎಂತ ಸಂಬಂಧ ಇದೆ ಅನ್ನೋದನ್ನ ಅವರೇ ಹೇಳಲಿ ಅಂತ ಹೇಳಿದ್ದಾರೆ. ಇದಿಷ್ಟೇ ಅಲ್ಲದೆ ಪಾಕ್ನಿಂದ ಬಂದ ಮಾವಿನ ಹಣ್ಣನ್ನ ಯಾರೆಲ್ಲ ತಿಂದ್ರು ಅನ್ನೋದನ್ನು ಕೂಡ ಬಿಚ್ಚಿಟ್ಟಿದ್ದಾರೆ. ಈ ಸಂಬಂಧ ತಮ್ಮ ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡಿರೋ ಅವರು, ಬಾಂಗ್ಲಾದಲ್ಲಿ ಪಾಕಿಸ್ತಾನ ಮೂಲದ ಜಮಾತ್ ಸಂಘಟನೆ ಎಬ್ಬಿಸಿರೋ ದಂಗೆಯಲ್ಲಿ ಹಿಂದೂಗಳ ಮಾರಣ ಹೋಮ ಆಗ್ತಾ ಇದೆ. ಆದರೆ ಇಲ್ಲಿ ಅದೇ ಪಾಕಿಸ್ತಾನದಿಂದ ಬಂದಿರೋ ಮಾವಿನ ಹಣ್ಣುಗಳನ್ನ ರಾಹುಲ್ ಗಾಂಧಿ, ಶಶಿ ತರೂರ್, ಕಪಿಲ್ ಸಿಬಲ್, ಇಕ್ರಾ ಚೌಧರಿ, ಮೊಹಿಬುಲ್ಲಾ ನದ್ವಿ, ಜಿಯಾ ಬರ್ಕ್ ಹಾಗೂ ಅಫ್ಜಲ್ ಅನ್ಸಾರಿ ಚಪ್ಪರಿಸ್ತಾ ಇದ್ದಾರೆ ಅಂತ ಆಕ್ರೋಶವನ್ನ ಹೊರ ಹಾಕಿದ್ದಾರೆ. ಇನ್ನು ಇದೇ ಸಂಬಂಧ ಮಾತನಾಡಿರೋ ಅನುರಾಗ್ ಠಾಕೂರ್, ಉತ್ತರ ಪ್ರದೇಶದಿಂದ ಗೆದ್ದು ಬಂದಿರೋ ವ್ಯಕ್ತಿಗೆ ಅಲ್ಲಿನ ಮಾವಿನ ಹಣ್ಣು ಆಗೋದಿಲ್ಲ, ಪಾಕಿಸ್ತಾನದಿಂದಲೇ ಇವರಿಗೆ ಮಾವಿನ ಹಣ್ಣು ತರಿಸೋ ಆಸೆ ಆಗುತ್ತೆ ಅಂತ ಕಿಡಿ ಕಾರಿದ್ದಾರೆ. ಇನ್ನು ಬಿಜೆಪಿ IT ಸೆಲ್ನ ಮುಖ್ಯಸ್ಥ ಅಮಿತ್ ಮಾಳವೀಯ ಕೂಡ ಈ ಸಂಬಂಧ ಟ್ವೀಟ್ ಮಾಡಿದ್ದು, ಮಾವಿನ ಹಣ್ಣು ಕಳಿಸಿದವರು ಈ ಏಳು ಜನರನ್ನ ಮಾತ್ರ ಯಾಕೆ ಸೆಲೆಕ್ಟ್ ಮಾಡಿರೋದು, ಹುಡುಕಿದ್ರೆ ಇನ್ನೂ ಒಂದಷ್ಟು ಜನರು ಸಿಗ್ತಾ ಇದ್ರು ಅಂತ ಹೇಳಿದ್ದಾರೆ. ಅಂದಹಾಗೆ ಇದು ಬರೀ ಮಾವಿನ ಹಣ್ಣಿನ ವ್ಯವಹಾರ ಅಷ್ಟೇ ಅಲ್ಲ ಅನ್ನೋದು ಸಾಕಷ್ಟು ಜನರ ಅಭಿಪ್ರಾಯ. ಯಾಕೆ ಅಂದ್ರೆ ಮೊದಲನೇದಾಗಿ ಹಣ್ಣುಗಳು ಬರ್ತಾ ಇರೋದು ಶತ್ರು ದೇಶದಿಂದ. ಹೋಗ್ಲಿ, ಅದನ್ನ ಕಳಿಸಿಕೊಡ್ತಾ ಇರೋದು ಅಲ್ಲಿಯ ರೈತರ ಅಂತ ಕೇಳಿದ್ರೆ ಅದು ಅಲ್ಲ, ಎಂಬಸಿ ಮೂಲಕ ಬರುತ್ತೆ ಅಂದ್ರೆ ಇದರ ಹಿಂದೆ ಷಡ್ಯಂತ್ರ ಇಲ್ಲ ಅನ್ನೋದನ್ನ ಅಷ್ಟು ಸುಲಭವಾಗಿ ನಂಬೋದಕ್ಕೆ ಸಾಧ್ಯವೇ ಇಲ್ಲ.
ಯಾಕಂದ್ರೆ ಭಾರತ ಸರ್ಕಾರ ಅರ್ಥಾತ್ ಮೋದಿ ಸರ್ಕಾರದ ವೈರಿಗಳು ಯಾರು ಅಂದ್ರೆ ವಿಪಕ್ಷಗಳು, ಹಿಂದೂ ವಿರೋಧಿ ಹಿಂದೂಗಳು, ಭಾರತ ವಿರೋಧಿ ಭಾರತೀಯರು. ವಿಧ್ವಂಸಕ ಕೃತ್ಯಗಳು, ದುರ್ಘಟನೆಗಳು ನಡೆದಾಗ ಅದರಲ್ಲಿ ಯಾವ ಧರ್ಮದವರು, ಜಾತಿಯವರಿಗೆ ಅನ್ಯಾಯ ಆಗಿದೆ ಅನ್ನೋದನ್ನ ನೋಡಿ ಬಹಳ ಸೆಲೆಕ್ಟಿವ್ ಆಗಿ ಕಣ್ಣೀರು ಹಾಕೋ ಬುದ್ಧಿವಂತರು ಹಾಗೂ ಪಾಕ್, ಚೀನಾ ಮತ್ತು ಇತರೆ ವಿದೇಶಿ ಶಕ್ತಿಗಳು. ಈ ಭಾರತ ವಿರೋಧಿ ವಿದೇಶಿ ಶಕ್ತಿಗಳ ಜೊತೆಗೆ ಭಾರತದ ಸಂವಿಧಾನದಿಂದ ಗೆದ್ದ ವ್ಯಕ್ತಿಗೆ ಯಾಕೆ ಸಂಬಂಧ ಇರುತ್ತೆ ಅನ್ನೋದು ಬಹಳ ಜನರಿಗೆ ಅರ್ಥವಾಗದ ವಿಚಾರ. ಅಂದಹಾಗೆ ಎಲೆಕ್ಷನ್ ಟೈಮ್ನಲ್ಲಿ ಸುಮಾರು ಮೂರು ಸಲ ಪಾಕ್ನಿಂದ ಒಂದೇ ರೀತಿಯ ಸಂದೇಶ ಬಂದಿತ್ತು. ಅದೇನೆಂದ್ರೆ ರಾಹುಲ್ ಗಾಂಧಿ ಪ್ರಧಾನಿ ಆಗ್ಬೇಕು ಅನ್ನೋದೇ ನಮ್ಮ ಆಸೆ ಅಂತ. ಎಕ್ಸ್ ಆರ್ಮಿ ಆಫೀಸರ್, ಅಲ್ಲಿನ ಪ್ರಸ್ತುತ ಸರ್ಕಾರದ ಸಚಿವರು ಎಲ್ಲರೂ ಕೂಡ ಇದೇ ಆಸೆಯನ್ನ ವ್ಯಕ್ತಪಡಿಸಿದ್ದನ್ನ ನೋಡಿರ್ತೀರಾ. ಈಗಲೂ ಕೂಡ ನೀವು ಇಂಟರ್ನೆಟ್ ನಲ್ಲಿ ಹುಡುಕಿದ್ರೆ ಭಾರತ ವಿರೋಧಿಗಳು ರಾಹುಲ್ ಪರವಾಗಿ ಏನೆಲ್ಲಾ ಸ್ಟೇಟ್ಮೆಂಟ್ ಗಳನ್ನ ನೀಡಿದ್ರು ಅನ್ನೋದು ಸಿಗ್ತಾನೆ ಹೋಗುತ್ತೆ. ಅಷ್ಟೇ ಯಾಕೆ, ಎಲೆಕ್ಟೋರಲ್ ಬಾಂಡ್ ಕುರಿತಂತೆ ವಿಪಕ್ಷಗಳು ಮೋದಿ ಸರ್ಕಾರವನ್ನ ಟಾರ್ಗೆಟ್ ಮಾಡಿದ್ವು. ಎಸ್ ಬಿ ಐ ವರದಿಯನ್ನ ನೀಡಬೇಕು ಅಂತ ಪಟ್ಟು ಹಿಡಿದಿದ್ರು. ಈ ಬಗ್ಗೆ ಹಿಂದೂ ಮುಂದು ಗೊತ್ತಿಲ್ಲದವರೆಲ್ಲ ಗೋಲ್ಮಾಲ್ ಆಗಿದೆ ಅಂತ ಬೊಬ್ಬೆ ಹೊಡೆದಿದ್ರು. ಕೊನೆಗೆ ಎಸ್ ಬಿ ಐ ವರದಿಯಲ್ಲಿ ಯಾವ್ಯಾವ ಪಕ್ಷಕ್ಕೆ ಎಷ್ಟೆಷ್ಟು ಅಮೌಂಟ್ ಹೋಗಿದೆ ಅನ್ನೋದು ರಿವೀಲ್ ಆಗುತ್ತೆ. ಅದರ ಜೊತೆಗೆ ಪಾಕಿಸ್ತಾನದಿಂದ ಕಾಂಗ್ರೆಸ್ಗೆ ಫಂಡ್ ಬಂದಿದೆ ಅನ್ನೋ ಸುದ್ದಿಯೂ ಕೂಡ ಬರುತ್ತೆ. ಇದು ಹೊರ ಬಂದಿದ್ದೇ ತಡ, ಅಂದಿನಿಂದ ಇಂದಿನ ತನಕ ಎಲೆಕ್ಟೋರಲ್ ಬಾಂಡ್ ಬಗ್ಗೆ ಒಂದೇ ಒಂದು ಸುದ್ದಿಯನ್ನ ವಿಪಕ್ಷಗಳು ಎತ್ತಿಲ್ಲ. ಅಂದಹಾಗೆ ಮಾವಿನ ಹಣ್ಣಿನ ವಿಚಾರ ಸದ್ಯ ಆಗ್ತಾ ಇರೋ ಬೆಳವಣಿಗೆ ದೃಷ್ಟಿಯಿಂದ ಭಾರತೀಯರ ಆತಂಕವನ್ನ ಹೆಚ್ಚಿಸ್ತಾ ಇದೆ. ಒಂದು ಕಡೆ ಭಾರತದಲ್ಲಿ ಬಾಂಗ್ಲಾ ಮಾದರಿ ದಂಗೆ ಆಗುತ್ತೆ ಅಂತ ಇದೇ ಕಾಂಗ್ರೆಸ್ ನಾಯಕರು ಹೇಳ್ತಾರೆ. ಇನ್ನೊಂದು ಕಡೆಯಲ್ಲಿ ರೈತರ ಹೆಸರಲ್ಲಿ ಹೋರಾಟ ಮಾಡುವವರ ಜೊತೆಗೆ ರಾಹುಲ್ ಮೀಟಿಂಗ್ ನಡೀತಾ ಇದೆ. ಮತ್ತೊಂದು ಕಡೆಯಲ್ಲಿ ಮಾವಿನ ಹಣ್ಣಿನ ನೆಪದಲ್ಲಿ ಪಾಕಿಸ್ತಾನದ ಸಂಪರ್ಕ. ಇದೆಲ್ಲವನ್ನ ನೋಡ್ತಾ ಇದ್ರೆ ಮತ್ತೊಂದು ವಿಧ್ವಂಸಕ ಕೃತ್ಯ ನಡೆಯೋ ದಿನಗಳು ದೂರ ಇಲ್ಲ ಅಂತ ಜನರು ಮಾತಾಡ್ಕೊಳ್ತಾ ಇದ್ದಾರೆ. ಇನ್ನು ಇಷ್ಟೆಲ್ಲಾ ವಿಚಾರಗಳು ರಿವೀಲ್ ಆಗಿದ್ದು ಪಾಕಿಸ್ತಾನ್ ಮಾವಿನ ಹಣ್ಣಿನ ಬಗ್ಗೆ ರಾಹುಲ್ ಸಮರ್ಥನೆ ಹೇಗಿರುತ್ತೆ ಅನ್ನೋದು ಕೂಡ ಕುತೂಹಲ ಕೆರಳಿಸ್ತಾ ಇದೆ. ಈಗ ಸುದ್ದಿ ಏನು ಅನ್ನೋದನ್ನ ಹೇಳಿದ್ದೀವಿ. ಇದನ್ನ ಕೇಳಿದ್ಮೇಲೆ ನಮ್ಮ ನಿಮ್ಮ ಹಾಗೆ ಸಹಜ ವ್ಯಕ್ತಿಗಳ ಮನಸ್ಸಲ್ಲಿ ಏನ್ ಬರುತ್ತೆ ಅಂದ್ರೆ, ಇದೆಂತ ಕೃತ್ಯ, ಭಾರತದಲ್ಲಿ ಎಲ್ಲೂ ಮಾವಿನ ಹಣ್ಣೆ ಸಿಗೋದಿಲ್ವಾ, ಇಂಥ ಕೆಲಸವನ್ನ ಯಾಕೆ ಮಾಡ್ಬೇಕು ಅನ್ನೋದು. ಬಿಜೆಪಿ ವರ್ಷನ್ ಹೇಗಿರುತ್ತೆ ಅಂದ್ರೆ ರಾಹುಲ್ ದೇಶದ್ರೋಹಿ ಅನ್ನೋದಕ್ಕೆ ಇದಕ್ಕಿಂತ ಸಾಕ್ಷಿ ಬೇಡವೇ ಬೇಡ ಅನ್ನೋದು. ಇದೆಲ್ಲವನ್ನ ಮೀರಿ ಇನ್ನೊಂದು ವರ್ಗ ಇದೆ, ಅವರನ್ನ ಅವರೇ ಬುದ್ಧಿವಂತರು ಅಂತ ಕರೆದುಕೊಳ್ತಾರೆ. ಅವರ ವರ್ಷನ್ ಹೇಗಿರುತ್ತೆ ಅಂತ ಹೇಳ್ತೀವಿ. ಅಯ್ಯೋ, ಒಂದು ಮಾವಿನ ಹಣ್ಣಲ್ಲೂ ಶತ್ರುತ್ವನ, ಭೂಮಿಯಲ್ಲಿ ಬೆಳೆದ ಒಂದು ಮರದ ಹಣ್ಣು ತಿನ್ನೋದು ತಪ್ಪ, ಪಾಕಿಸ್ತಾನ ಒಂದು ವೈರಿ ರಾಷ್ಟ್ರ ಅಲ್ವೇ ಅಲ್ಲ, ಅದು ನಮ್ಮ ದೇಶದ ಹಾಗೆ ಇನ್ನೊಂದು ದೇಶ, ಸಹೋದರತ್ವ, ಸಮಾನತೆ, ಈ ಬಗ್ಗೆ ಒಂದಷ್ಟು ಕತೆ ಕವನ ಇತ್ಯಾದಿ ಇತ್ಯಾದಿ. ಈಗ ಸಾಮಾನ್ಯ ಜ್ಞಾನ ಇರುವ ಭಾರತ ನಮಗೆ ಜನ್ಮ ಕೊಟ್ಟಿದೆ, ಜಾಗ ಕೊಟ್ಟಿದೆ ಅನ್ನೋ ಕಾರಣಕ್ಕೆ ಒಂದು ಸ್ವಲ್ಪ ನಿಯತ್ತಿರೋ ವ್ಯಕ್ತಿಯಾಗಿ ನೀವೇ ಯೋಚಿಸಿ. ಭಾರತದ ಭೂಭಾಗವನ್ನ ಕಿತ್ತು ಪಾಕಿಸ್ತಾನ ಅಂತ ಹೆಸರಿಟ್ಟು ವಿಭಜಕರ ಆಸೆ ತೀರಿಸಿ ಎಷ್ಟೋ ದಶಕ ಕಳೆದಿದೆ. ಇಷ್ಟಾದ್ರೂ ಕೂಡ ನಮ್ಮ ಸೈನಿಕರ ಮಾರಣ ಹೋಮ ನಿಂತಿಲ್ಲ.
ಆಗಾಗ ನಮ್ಮ ದೇಶದ ಸೈನಿಕರು ಪಾಕಿಗಳ ಗುಂಡಿಗೆ ಬಲಿಯಾಗ್ತಾ ಇದ್ದಾರೆ. ನಾವು ನೀವು ಮನೆಯೊಳಗೆ ಬೆಚ್ಚಗೆ ಆರಾಮಾಗಿ ಇರೋದಕ್ಕೆ ಅಲ್ಲಿ ಇನ್ಯಾರದ್ದು ಪ್ರಾಣ ಹೋಗ್ತಾ ಇದೆ. ದೇಶಕ್ಕಾಗಿ ಪ್ರಾಣ ಕೊಡ್ತಾ ಇರೋ ವೀರರಿಗೂ ಅಪ್ಪ ಅಮ್ಮ ಇದ್ದಾರೆ, ಹೆಂಡತಿ ಮಕ್ಕಳು ಇದ್ದಾರೆ, ಬಂಧು ಬಳಗ ಇದೆ. ಒಂದು ನಿಮಿಷ ಅವರೆಲ್ಲ ನಾವ್ಯಾಕೆ ದೇಶ ಸೇವೆ ಮಾಡ್ಬೇಕು, ನಮಗೂ ನಮ್ಮ ಫ್ಯಾಮಿಲಿ ಮುಖ್ಯ ಅಂತ ಐದೇ ಐದು ನಿಮಿಷ ಗಡಿಯಿಂದ ಆಚೆ ಬಂದ್ರೆ ಏನಾಗುತ್ತೆ ಗೊತ್ತಾ? ನೀವು ಊಹೇನು ಮಾಡೋದಕ್ಕೆ ಸಾಧ್ಯವಿಲ್ಲ. ಹಣ ಸಿಗುತ್ತೆ ಅಂದ್ರೆ ಏನು ಬೇಕಾದ್ರೂ ಮಾಡೋ ಜನರು ಇರ್ತಾರೆ. ಅದರಲ್ಲೂ ಹೆತ್ತ ತಾಯಿ ಸಮಾನವಾದ ದೇಶಕ್ಕೆ ದ್ರೋಹ ಬಗೆಯೋ ಕೆಲಸ ಮಾಡೋರು ಇರ್ತಾರಾ ಅನ್ನೋದನ್ನ ನೋಡ್ತಾ ಇದ್ರೆ ನಿಜಕ್ಕೂ ಭಯವಾಗುತ್ತೆ, ಅಸಹ್ಯವೂ ಆಗುತ್ತೆ. ಒಂದು ವಿಚಾರವನ್ನ ನಾವು ಪದೇ ಪದೇ ಹೇಳ್ತಾ ಇರ್ತೀವಿ, ಅದೇನೆಂದ್ರೆ ರಾಜಕೀಯ ಪಕ್ಷಗಳು ಇವತ್ತು ಇರುತ್ತವೆ, ನಾಳೆ ಹೋಗುತ್ತವೆ. ಒಂದು ಕಾಲದಲ್ಲಿ ದೇಶದಲ್ಲಿ ಕಾಂಗ್ರೆಸ್ ಅನ್ನ ಬಿಟ್ಟು ಬೇರೆ ಯಾವುದೇ ಬಲಿಷ್ಠ ಪಕ್ಷ ಇರಲಿಲ್ಲ. ಈಗ ಆ ಜಾಗದಲ್ಲಿ ಬಿಜೆಪಿ ಇದೆ. ಮುಂದಿನ ದಿನಗಳು ಗೊತ್ತಿಲ್ಲ. ಆದ್ರೆ ಈ ಎಲ್ಲಾ ಕಾಲದಲ್ಲೂ ದೇಶ ಇದ್ದೇ ಇರುತ್ತೆ. ಅಂತ ದೇಶಕ್ಕೆ ದ್ರೋಹ ಬಗೆದು ಪಡೆಯೋ ಅಧಿಕಾರ ಬೇಕಾ? ಒಂದೇ ಮನೆಯಲ್ಲಿದ್ದು ಶತ್ರುಗಳ ಸಹಾಯದಿಂದ ಮನೆಯವರನ್ನೇ ಕೊಂದು ರಕ್ತದ ಮೇಲೆ ರಾಜಕೀಯ ಮಾಡಿ ತೆವಲು ತೀರಿಸಿಕೊಳ್ಳೋದು ನಿಜಕ್ಕೂ ಸರಿನಾ? ಇಂಥ ಕೃತ್ಯಗಳು ಮಾಡೋ ಉದ್ದೇಶ ಇಟ್ಟುಕೊಂಡವರ ಮನಸ್ಸು ನಿಜಕ್ಕೂ ಇದೆಲ್ಲದಕ್ಕೂ ಒಪ್ಪುತ್ತಾ ಅಂತ ಜನಸಾಮಾನ್ಯರು ಮಾತಾಡ್ತಾ ಇದ್ದಾರೆ. ಒಟ್ನಲ್ಲಿ ಪಾಕಿಸ್ತಾನದ ಮಾವಿನ ಹಣ್ಣಿನ ವಿಚಾರ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡೋ ಲಕ್ಷಣಗಳು ಕಾಣಿಸ್ತಾ ಇದೆ. ಆದ್ರೆ ರಾಹುಲ್ರನ್ನ ಯಾರು ಅಷ್ಟು ಈಸಿಯಾಗಿ ಜಗ್ಗಿಸೋದಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಇನ್ನೊಂದ್ ಯಾವ್ದಾದ್ರೂ ವಿಚಾರವನ್ನ ಮುನ್ನೆಲೆಗೆ ತಂದು ದಿಕ್ಕು ತಪ್ಪಿಸ್ತಾರೆ ಅನ್ನೋ ಆರೋಪ ಕೆಲವರಲ್ಲಿದೆ. ಈ ಸಂಬಂಧ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.